ಇವತ್ತು ನಮ್ಮ ಸಿನಿಮಾಗೆ ಈ ಧೂಳೆಬ್ಸವ ಹಾಡು ರಿಲೀಸ್ ಮಾಡ್ತಾ ಇರೋಕ್ಕೆ ನೀವೆಲ್ಲ ಬಂದಿರೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಅದೇ ಸಾನ್ಯ ಅವ್ರ ಜೊತೆ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದು ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಅಪ್ಪಾಜಿಯವ್ರ ಜೊತೆ ನಾನು ಮೊದಲನೇ ಸಿನಿಮಾ ಮಾಡ್ತಾ ಇರೋಕ್ಕೆ ನಿಜವಾಗ್ಲೂ ಹೇಳೋಕ್ಕಾಗ್ದಿರೋಷ್ಟು ಖುಷಿ ಆಗ್ತಾಯಿದೆ. ನಾನು ಮಾತ್ರ ಅಲ್ಲ, ಇಡೀ ತಂಡ ತುಂಬ ಕಷ್ಟಪಟ್ಟು ಮಾಡಿರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ಒಳ್ಳೆ ಫೈಟ್ಸ್ ಇದೆ, ಡಾನ್ಸು, ಸಾಂಗ್ಸು, ಸಂಗೀತ. ಈ ಸಾಂಗ್ ಬರೆದಿರೋ ಶಿವು ಬರ್ಗಿಯವರು, ಆಮೇಲೆ ಅನಿರುದ್ಧ್ ಶಾಸ್ತ್ರಿ ಹಾಗೂ ಅನನ್ಯ ಭಟ್ ಅವ್ರು ಹಾಡಿರೋದು ಅದ್ಭುತವಾಗಿ ಬಂದಿದೆ. ಅದೇ ಥರ ಎನರ್ಜಿ ಮ್ಯಾಚ್ ಮಾಡೋಕ್ಕೆ ನಾನು ಡ್ಯಾನ್ಸ್ ಮಾಡಿದ್ದೀನಿ ಸಂಜನಾ ಆನಂದ್ ಅವ್ರ ಜೊತೆ. ಆದರೆ ತುಂಬ ಕಷ್ಟಪಟ್ಟು ಮಾಡಿರುವಂಥ ಈ ಸಿನಿಮಾ ಹಾಡಿದ್ದು, ತುಂಬ ಪ್ರಾಕ್ಟೀಸು ರಿಹರ್ಸಲ್ ಎಲ್ಲ ತೊಗೊಂಡು ಆ ಸಾಂಗ್ ಎಷ್ಟು ಎನರ್ಜಿ ಕೊಟ್ಟಿದೆಯೋ ಅದೇ ಎನರ್ಜಿ ನಾನು ತೋರಿಸಿ ಸ್ಕ್ರೀನ್ ಮೇಲೆ ನಿಮ್ಮೆಲ್ಲನೂ ಆ ಥರ ಡ್ಯಾನ್ಸ್ ಮಾಡಿಸ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಸೊ ದಯವಿಟ್ಟು ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ, ನಮ್ಮಂಥ ಹೊಸ ಕಲಾವಿದರಿಗೆ ಬಂದು ಸಿನಿಮಾಲಿ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ಇದೆಲ್ಲ ಬಂದಿರೋಕ್ಕೆ ತುಂಬ ಖುಷಿ ಆಯಿತು ಸರ್. Thank you.